ದೇವಸ್ಥಾನಕ್ಕೆ ಹೋದರೆ ಮೂರು ಸುತ್ತು ಬರಬೇಕು, ಮೂರು ಸಲ ಕೆಟ್ಟದ್ದು ಆದರೆ ಅನಿಷ್ಟ ಮುಗೀತು, ಮದುವೆಯಲ್ಲಿ ಏಳು ಹೆಜ್ಜೆ ಹಾಕಬೇಕು, ನವಧಾನ್ಯಗಳನ್ನು ಮಾತ್ರ ಬಳಸಬೇಕು. ಹೀಗೆಲ್ಲ ನಮ್ಮ ಸಂಸ್ಕೃತಿಯಲ್ಲೂ ಸಂಖ್ಯೆಗಳಿಗೆ ವಿಶೇಷ ಸ್ಥಾನವಿದೆ. ವಿಶ್ವದಾದ್ಯಂತ ಸಂಖ್ಯೆಗಳನ್ನು ಅನಾದಿ ಕಾಲದಿಂದಲೂ ಬೆರಗಿನಿಂದಲೇ ನೋಡುತ್ತಾ ಬಂದಿದ್ದಾರೆ. ಮಾನವನ ಚಟುವಟಿಕೆಗಳಿಗೆ ಸಂಖ್ಯೆಗಳನ್ನು ಜೋಡಿಸಿ ಹಾಗೆ ವಿಶ್ವದ ಆಗುಹೋಗುಗಳನ್ನು ಸಂಖ್ಯೆಗಳೊಂದಿಗೆ ಸಮೀಕರಿಸಿ ವಿಶೇಷ ಅರ್ಥವನ್ನು ಕೊಡುವುದು ಮಾತ್ರವಲ್ಲದೆ ಅತಿಭೌತಿಕ ಅರ್ಥವನ್ನು ಹುಡುಕುವ ಕೆಲಸವನ್ನೂ ಮಾಡಲಾಗಿದೆ. ಭಾರತೀಯರಲ್ಲಿ ಒಂದು, ಮೂರು, ಏಳು ಮತ್ತು ಒಂಬತ್ತಕ್ಕೆ ವಿಶೇಷ ಒತ್ತು ನೀಡಲಾಗುತ್ತದೆ. ಒಂದಕ್ಕೆ ಇರುವಷ್ಟೇ ಬೆಲೆಯನ್ನು ಒಂಬತ್ತಕ್ಕೂ ನೀಡಲಾಗಿದೆ. ಒಂದು ವಿಶೇಷ ಸಂಖ್ಯೆ ಮಾತ್ರವಲ್ಲದೆ ಅದರಲ್ಲಿ ಪರಿಪೂರ್ಣತೆಯೂ ಇದೆ ಎನ್ನುತ್ತಾರೆ. ಆದರೆ ಅನೇಕ ಮಂದಿ ಒಂದು ಸಾಕಾಗುವುದಿಲ್ಲವೆಂದು ಅದರೊಂದಿಗೆ ಒಂದು ಜೋಡಿಯನ್ನು ಕೊಟ್ಟು ಎಲ್ಲವೂ ಜೋಡಿಯಾಗಿ ಎರಡಾಗಿ ಇರಬೇಕು ಎಂದು ಬಯಸುತ್ತಾರೆ. ಸಂಖ್ಯೆ ಮೂರಕ್ಕೆ ದೈವಿಕವಾದಂತಹ ಗುಣಗಳನ್ನು ನೀಡಿದರೂ ಮೂರು ಅನಿಷ್ಟದ ಪರಿಸಮಾಪ್ತಿ ಎನ್ನುವಂತೆಯೂ ನೋಡಲಾಗುತ್ತದೆ. ಒಂದು ಬಾರಿ ಅಥವಾ ಎರಡು ಬಾರಿ ಪೂರ್ಣಗೊಳ್ಳದ್ದು ಮೂರನೇ ಬಾರಿ ಪೂರ್ತಿಗೊಂಡೇ ತೀರುತ್ತದೆ ಎನ್ನುವ ಭಾವನೆ ಬಹುತೇಕರಲ್ಲಿದೆ. ಹಾಗೆ ಬಹಳಷ್ಟು ಧಾರ್ಮಿಕ ಮತ್ತು ಪುಣ್ಯ ಕಾರ್ಯಗಳಲ್ಲಿ ಸಂಖ್ಯೆ ಏಳರ ಬಳಕೆಯಾಗುತ್ತದೆ. ಅತ್ಯಂತ ಉನ್ನತ ಸ್ತರದ ಪಟ್ಟ ಏಳು ಅಂಶಗಳನ್ನು ಅಥವಾ ವಸ್ತುಗಳನ್ನು ಒಳಗೊಂಡಿದ್ದಾಗಿರುತ್ತದೆ. ಸಪ್ತರ್ಷಿ ಮಂಡಲ, ಸಪ್ತ ಸಾಗರಗಳು, ಸಪ್ತ ದ್ವೀಪಗಳು, ಸಪ್ತ ಲೋಕಗಳು ಇತ್ಯಾದಿ. ಆದರೆ ಸಂಖ್ಯಾಶಾಸ್ತ್ರದಂತೆಯೇ ಗಣಿತದ ಮೂಲಕವೂ ಸಾಬೀತಾದಂತೆ ಸಂಖ್ಯೆ ಒಂಬತ್ತಕ್ಕೆ ವಿಶಿಷ್ಟವಾದ ಗುಣಗಳಿವೆ. ಬೇರೆ ಸಂಖ್ಯೆಗಳ ಗುಣವನ್ನೂ ಮಾರ್ಪಡಿಸಿ ತನ್ನದಾಗಿಸಿಕೊಳ್ಳುವ ಶಕ್ತಿ ಈ ಒಂಬತ್ತಕ್ಕಿದೆ. ನಂಬಿಕೆಯ ವಿಚಾರ ಬಂದಾಗ ಬೇರೆ ಬೇರೆ ಸಂಸ್ಕೃತಿಗಳಲ್ಲಿ ಸಂಖ್ಯೆಗಳಿಗೆ ಬೇರೆ ಬೇರೆ ಮೌಲ್ಯಗಳನ್ನು ನೀಡಲಾಗಿದೆ. ವಿಶ್ವದಾದ್ಯಂತ ಇಂದಿಗೂ ಸಂಖ್ಯೆ ಹದಿಮೂರರ ಬಗ್ಗೆ ಭಯವಿದ್ದು ಅದು ಕೆಟ್ಟದ್ದನ್ನು ಮಾಡುತ್ತದೆ ಎಂಬ ಅಭಿಪ್ರಾಯವಿದೆ. ಆದ್ದರಿಂದ ಬಹುತೇಕ ಎಲ್ಲ ಹೋಟೆಲ್ಗಳಲ್ಲಿಯೂ ಹದಿಮೂರನೇ ಮಹಡಿ ಇರುವುದಿಲ್ಲ ಮತ್ತು ಸಂಖ್ಯೆ ಹದಿಮೂರಕ್ಕೆ ಕೊನೆ ಕೂಡ ಇರುವುದಿಲ್ಲ. ಅನೇಕ ಬಸ್ಸುಗಳಲ್ಲಿ ಮತ್ತು ಟ್ರೈನ್ಗಳಲ್ಲಿ ಹದಿಮೂರನೇ ನಂಬರ್ನ ಸೀಟ್ ಕೂಡ ಇರದಿರುವುದು ವಿಶೇಷ. ಪಾಶ್ಚಾತ್ಯ ನಂಬಿಕೆಗಳಲ್ಲಿ ಕೆಲವೇ ಸಂಖ್ಯೆಗಳಿಗೆ ಅಂಥ ವಿಶೇಷತೆ ನೀಡಲಾಗಿದ್ದರೂ ಭಾರತೀಯ ಸಂಖ್ಯಾಶಾಸ್ತ್ರದಲ್ಲಿ ಸಂಖ್ಯೆಗಳನ್ನು ಗ್ರಹಗಳ ಪ್ರತಿರೂಪದಂತೆಯೂ ನೋಡಲಾಗುತ್ತದೆ. ಒಂದು ಎಂದರೆ ಸೂರ್ಯ, ಎರಡು ಚಂದ್ರ, ಮೂರು ಬೃಹಸ್ಪತಿ, ನಾಲ್ಕು ರಾಹು, ಐದು ಬುಧ, ಆರು ಶುಕ್ರ, ಏಳು ಕೇತು, ಎಂಟು ಶನಿ ಮತ್ತು ಒಂಬತ್ತು ಮಂಗಳ ಗ್ರಹ ಎನ್ನಲಾಗಿದೆ. ಕೆಲವರು ಇದರಲ್ಲಿ ಒಂದಷ್ಟು ಬದಲಾವಣೆ ಮಾಡಿ ಆರು ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟಿರುವುದರಿಂದ ಅದು ಕುಜನ ಸಂಖ್ಯೆ ಎನ್ನುತ್ತಾರೆ. ಈ ಪ್ರತಿಯೊಂದು ಸಂಖ್ಯೆಗೂ ಸಂಬಂಧಪಟ್ಟ ವ್ಯಕ್ತಿಗಳು ಆಯಾ ಸಂಖ್ಯೆಗಳಿಗಿರುವ ನಿರ್ದಿಷ್ಟ ಗುಣವನ್ನು ತಮ್ಮ ವ್ಯಕ್ತಿತ್ವದಲ್ಲಿ ಪ್ರದರ್ಶಿಸುತ್ತಾರೆ ಎನ್ನಲಾಗಿದೆ. ಒಂದು, ಮೂರು, ನಾಲ್ಕು, ಏಳು ಮತ್ತು ಒಂಬತ್ತು ನಾಯಕತ್ವದ ಗುಣಗಳಿಗೆ ಗುರುತಿಸಲ್ಪಟ್ಟರೆ, ಎರಡು ಮತ್ತು ಎಂಟು ವಿಶೇಷ ವ್ಯಕ್ತಿತ್ವಗಳನ್ನು ಪ್ರದರ್ಶಿಸುತ್ತಾರೆ. ಹಾಗೆ ಐದು ಮತ್ತು ಆರು ಸಂಖ್ಯೆಯವರು ಹಣದ ವಿಚಾರದಲ್ಲಿ ಬಹಳ ಚಾಣಾಕ್ಷತೆಯಿಂದ ವರ್ತಿಸಿ ಸಂಪತ್ತು ಗಳಿಕೆಯಲ್ಲೂ ನಿಷ್ಣಾತರಾಗಿರುತ್ತಾರೆ ಎನ್ನಲಾಗಿದೆ. ಸಂಖ್ಯೆ ಎಂಟರಲ್ಲಿ ಜನಿಸಿದವರು ಬಹಳ ವಿಭಿನ್ನವಾಗಿ ಬದುಕನ್ನು ನೀಗಿಸುವವರಾಗಿದ್ದು, ಕೆಲವೊಮ್ಮೆ ಅಪರೂಪದ ವ್ಯಕ್ತಿತ್ವದವರಾಗಿಯೂ ಕಂಡುಬರುತ್ತಾರೆ. ಏಳಕ್ಕೆ ಕೀರ್ತಿ ಮತ್ತು ಅಪ್ರತಿಮ ಏಳಿಗೆಯ ಗುಣಗಳೂ ಇವೆ. ಆದರೆ ಸಂಖ್ಯೆ ಒಂಬತ್ತಕ್ಕೆ ಸಂಬಂಧಪಟ್ಟವರು ಒಂದೋ ಈ ಎಲ್ಲಾ ಸಂಖ್ಯೆಗಳ ಗುಣವನ್ನು ಹೊಂದಿದವರಾಗಿಯೋ, ಇಲ್ಲ ತಮ್ಮದೇ ಆದ ಕೆಲವು ವಿಶಿಷ್ಟ ಗುಣಗಳನ್ನು ಹೊಂದಿದವರಾಗಿಯೋ ಮತ್ತು ಒಂದೋ ಬಹಳ ಸಾಧಿಸಿದವರು, ಇಲ್ಲ ಏನೂ ಸಾಧಿಸದವರೂ ಆಗಿಬಿಡಬಹುದು. ಅನೇಕರ ಪ್ರಕಾರ ಸಂಖ್ಯೆಗಳನ್ನು ಅರ್ಥ ಮಾಡಿಕೊಂಡು ಅವುಗಳ ಶಕ್ತಿಯನ್ನು ಬಳಸಿಕೊಂಡರೆ ಇಡೀ ವಿಶ್ವವನ್ನೇ ಜಯಿಸಿದಂತೆ. ನೀವು ಸಂಖ್ಯೆಗಳ ಪರಿಚಯವನ್ನು ಮಾಡಿಕೊಳ್ಳಲು ಈ ಮೂಲಕ ಆರಂಭಿಸಿ.